ಹೊಡಸ್ತೀವಿ, ಇಲ್ಲ ಅಂತಂದ್ರ ಇಲ್ಲ. ಆ ಮತ್ತ ಇದನ್ ಬಿಟ್ಟಲ್ಲಿ ಹಿಂದೆ ಏನ್ ಕಾಣಿಸ್ತಾಕತ್ತಾವ ನೋಡ್ರಿ, ಅವು ಅಷ್ಟು ಕೆಳಗ್ಲಿಂದ ಹಿಡಿದು ಮ್ಯಾಲಿತನೂ ಅವು ತಪ್ಪಲ್ ಕಟ್ಟಿಗೆ ನೋಡ್ರಿ, ಬೇನಿ ಕಟ್ಟಿಗಿ.
ಬಸ್ ಅಕ್ಕವ ಇಲ್ಲ ಅವಾಗ?
ಏ ಯಾಕ ಯಾಕ
ಅಕ್ಕವ.
ಹ್ಮ್.
ನಾಳೆ ಅಲ್ಲೇ ಬಿಜಾಪುರ ಬರ್ತಿರಲ್ಲ, ಅಲ್ಲೇ ಏನ್ರ ಕೊಡಸ್ನಾಳ.
ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಎಲ್ಲರೂ ಹೆಂಗದಿರಿ? ನಾವ್ ಆರಾಮದಿ ನೋಡ್ರಿ, ನೀವ್ ಆರಾಮದಿರಿ ಅನ್ಕೊಂಡು ಫ್ರೆಂಡ್ಸ್ ಇವತ್ತ ಲಾಗ್ ನಾನು ಸ್ಟಾರ್ಟ್ ಮಾಡಕತ್ತೀನಿ. ಆ ಟೈಮ್ ನೋಡ್ರಿ, ಇವತ್ತ ಮಮ್ಮಿನ ಫುಲ್ ರೆಡಿ ಆಗಿ ಕುಂತಾಳ, ಚಿನ್ನೂನು ಫುಲ್ ರೆಡಿ ಆಗಿ ಕುಂತಾನು.
ಕಡ್ಡಿ ಪಟ್ನ ತೊಂಬೋಗದು, ಕಡ್ಡಿ ಪಟ್ನ ಒಂದ್ ಇಂತ
ಆ ಇಲ್ಲಿ ಟೈಮ್ ನೋಡಿದ್ರ ನೀವು ಬೆಳಗ್ಗೆ ಒಂಬತ್ ಗಂಟೆ ಆಗೈತಿ.
ಕಡ್ಡಿ ಕಡ್ಡಿ.
ಶ್ರೀ ಆಟ ಆಡಕತ್ತಾನ. ಇವ್ರಿಬ್ಬರದು ಒಂದು ಟಾಸ್ಕ್ ಐತ್ ನೋಡ್ರಿ. ಮುತ್ಯನ್ನ ಮೊಮ್ಮಗ್ ಜಾಸ್ತಿ ಅರ್ಥ ಮಾಡ್ಕೊಂಡಾನು ಇಲ್ಲ ಶ್ರೀಮತಿ ಅವ್ರ ಜಾಸ್ತಿ ಅರ್ಥ ಮಾಡ್ಕೊಂಡಾರೋ ಈ ಇದು ಟಾಸ್ಕ್ ಒಳಗ ನೋಡ್ರಿ. ನೀವು ಇಬ್ರು ಮಾಡ್ತಾರ ಆಕ್ಷನ್, ಯಾರ್ದು ಕರೆಕ್ಟ್ ಅಂತ ಅನ್ಸುತ್ತ ನೀವು ಕಮೆಂಟ್ ಮಾಡಿ ಹೇಳ್ರಿ.
ನೋಡ್ರಿ, ಇದು ಕಮೆಂಟ್ ಏನಂದ್ರ ಮುತ್ತೆ ಬೀಡಿ ಸೇದ ಟ್ರೈಲ್ ಅವ ಬೀಡಿ ಸೇದ ಟ್ರಯಲ್ ನೋಡ್ರಿ, ಬಕ್ಕಣ್ರಿ ಮುಂಡಿ ಬುಡ್ಡಿ ಚಾಟಿ ಬನಿನದು ಬಕ್ಕಣಿದು.
ಹ್ಮ್ ಹ್ಮ್
ಸರಿ ಸರಿ
ಹ್ಮ್
ಸರ್ಲೆ.
ಹ್ಮ್ ಆರಿಸ್ಬಿಡುದನ್ನ ಅದನ್ನ. ಹ್ಮ್
ಹಿಂಗ ಮುತ್ತೆ ಸ್ಟೈಲ್ ನಾ ತೋರ್ಸಿನಿ, ನೀನ್ ಹೇಳ. ಬಕ್ಕಂದ ಪಕ್ಕ
ಹಿಂಗ ಬೀಡಿನ ಮಕ್ಳು ಮಾಡ್ಲಿ ಅಂತ ತಕೊಂತೇನ್ರಿ.
ಹ್ಮ್
ಇನ್ನು ಪರವಾಗಿಲ್ಲ, ಹೌದದನ್ನ.
ಬೇಡ. ಹ್ಞೂ ಹೌದ್, ಹಂಗ ಮಾಡ್ತಾನ, ಅಳಗಾಡ್ಸಾಡ್ತಾನ ಬಿಡಿ.
ಅದಕ್ಕ ಲೈಟ್ ಹಚ್ರಿ.
ಹ್ಮ್ ಹಚ್ಚ್. ನೋಡು, ನೀ ಕೊರಿ ಬಿಡಿ ತಿವುದ್ ಒಳಗ್ ಕಿಶದಾಗ ಇಟ್ಕೊಳ್ ತೋರ್ಸ್ಲಿಲ್ಲ.
ನಮ್ಮ ಮುತ್ತೆ ಅವ ಯಾಕೆ ಬಕ್ಕಣದಾಗ ಇಟ್ಕೊಂಡ್ ಗೊತ್ತಾತನ್ರಿ. ನಮ್ ಮುತ್ತೆ ಏನ್ ಮಾಡ್ತಾನ್ರಿ, ಅವ ಅವ ಹೇಳುದ್ರಿ, ಸಣ್ಣವಿದ್ದಾಗ ರೊಕ್ಕ ಎಲ್ಲಿ ಬರ್ತದ್ರಿ ಅವಾಗ, ಎಲ್ಲಾರ ಸಾಲಿ ಕಟ್ಟಿ ಗುಡಿ ಕಟ್ಟಿ ಮ್ಯಾಗ ದೊಡ್ಡವ್ರ ಸೇರಿ ಒಗಿತಿದ್ರಲ್ಲ, ಅವ್ನ್ ತಗೊಂಡ್ ಸೇರ್ತಿದ್ರಂತ್ರಿ ಇವ್ರು ಹುಡುಗರು. ಸಾಲಿಗೆ ಹೋಗೋ ಟೈಮ್ದಾಗ ಕೆಟ್ಟ ಓಡಾಡ್ರಿ ಅವನು ನಮ್ಮ ಮುತ್ತೆ. ಹಂಗ ಸೇರಿ ಒಗದವ್ರು ಸೇರ್ತಿದ್ನಂತ್ರಿ. ಈಗ ಆದ್ರೂ ಅವ್ನ್ ಚಾಳ ಏನೈತ್ರಿ, ಒಂದ್ ಬಿಡಿ ಅರ್ಧ ಸೇರ್ಲಿ ಪೂರ್ತಿಯರ ಸೇರ್ಲಿ ಉಳ್ದದ್ ಇಟ್ ಕೊರಿನ ಬಕ್ಕಣದಾಗ ಇಟ್ಕೊಂತಾನ. ಕೊರಿ ಸೇದ್ಯ
ದೊರಿ.
ಹ್ಮ್
ಕೊರಿ ಸೇ ಕೊರಿ ಇಟ್ಕೋಬೇಡ ಮಾರಾಯ, ಡಗ್ ಹತ್ತಂದ್ರೆ ಏ ಬಿಡ ನಿಮ್ ಅವನು ಕೊರಿ ಸೇದ್ಯೋ ದೊರಿ ಮಗ ಅಂತ್ರಿ, ದೊರಿ ಮಗ ಅಂತಾನ.
ಹ್ಮ್
ಎಲ್ಲಾ ಮುಗಿದೋಗೈತ್ ಕತಿ. ಏ ಅವ್ನ ಆದ್ರ ತಲೆ ಹೋಗಿ ಓಟು ಬಳಸ್ಕೊಂಬ ಅಂಗಡಿಗೆ ಹೋಗಿ ಅಂತ ಹೇಳ್ತೀವಲ್ರಿ. ಅವ ಏನಂತಾನ, ಒಂದ್ ಕತಿ ಹೇಳ್ತಾನ್ರಿ. ಏ ನಿಮ್ಮ ಅವನು ಮುಪ್ಪ ವಯಸ್ಸಾದ್ರು ಮೀಸಿರ್ಬೇಕು ನಮ್ಮ ಅಪ್ಪ, ನಾನಾರ ಇಟ್ಟ ಬಿಡ್ತೀನಿ. ನಮ್ಮ ಅಪ್ಪ ಕಲ್ ಮೀಸಿದ್ವು ಅಂತ್ರಿ ಅವ್ರ ಅಪ್ಪಗ ಹಿಂಗ್ ಮೀಸಿ ತಿರುತ್ತದ್ನಂತ್ರಿ ಅವ, ಹಿಂಗ ಹಿಂಗ್ ಮೀಸಿ ತಿರುತ್ತದ್ನಂತ ಉರಿ ಮೀಸಿನ.
ಹ್ಮ್
ಅದಕ್ಕೆ ಇವಾಗ ಏಟ್ರ ಏಟು ಬಿಟ್ಟ ಬಿಡ್ತೇನ್ರಿ. ಈಗ ಬಾಯಾಗಲ್ಲೆಲ್ಲ ಬಗಡ್ ಬಾಯಾಗೈತಿ, ಅನ್ನ ಸಾರು ಮೀಸಿ ಹತ್ತತ್ತ ಪವಾಡ್ ತುಂಬಂಗಿಲ್ಲ, ಬ್ಯಾಡ ಅಂದ್ರ ಇಟ್ಕೊಂಡ ಬರ್ತಾನ್ರಿ. ಬಸ್ಸಿನ್ಯಾಗ್ರಿ ಇಬ್ರು ಗಂಡ ಹೆಂಡತಿ ಕುಂತಿದ್ರಂತ. ಇಬ್ರು ಗಂಡ ಹೆಂಡತಿ ಕುಂದ್ರನ ಒಬ್ಬ ಮುತ್ಯ ವಯಸ್ಸಾಗ್ರಿ ಕಲ್ಲಿ ಮೀಸಿ ಬಿಟ್ಕೊಂಡ್ ಒಂದ್ ಸೀಟಿಗೆ ಕುಂತಿದ್ನಂತ. ಕಲ್ಲಿ ಮೀಸಿ ಬಿಟ್ಕೊಂಡ್ ಒಂದ್ ಸೀಟಿಗೆ ಕುಂದ್ರನ ಗಂಡ ಹೋಗಿ ಒಂದ್ ಸೀಟಿಗೆ ಕುಂತ್ನಂತ. ಅಕ್ಕಿ ಆ ಇಲ್ಲಿ ನೋಡು, ಕಲ್ಲಿ ಮೀಸಿ ಬಿಟ್ಕೊಂಡು ಒಬ್ಬ ನಿನ್ನಂತ ಸೀಟಿಗೆ ಕುಂತಿದ್ನಂತ. ಆಕಿ ಹೆಣ್ಮಾಳ ಏನ್ ಮಾಡಿಲ್ಲ ಅಂತ ಆ ಕಡೆ ಗಂಡ ಹೋಗಿ ಬೇರೆ ಸೀಟಿಗೆ ಕುಂತ್ನಂತ, ಅಮ್ಮ ಹೋಗಿ ಅವನ್ ಸೀಟಿಗೆ ಕುಂತ್ಲಂತ.
ಹ್ಮ್ ಹ್ಮ್
ಮೀಸಿ ಮೀಸಿ ಹಿಂಗ್ ಮಾಡಿ ಹಿಂಗ್ ಮೀಸಿ ತಿರ್ತದ್ನಂತ, ಅವನ್ ಸೀಟಿಗೆ ಕುಂತ್ಲಂತ.
ಹ್ಮ್
ಏನ ಇಲ್ಲಿ ಕುಂತೀನಿ ನೀ ಅಲ್ಲಿ ಕುಂತಲ್ಲ ಅಂದ್ಲ ಅಂದಂತ ಮುತ್ತೆ.
ಹ್ಮ್
ನಾನು ಏನಿನ ನಿನಗ್ ಗಣಮಗ ಅಂತಾರನು, ಗಣಮಗ ಅದ್ರ ಇಲ್ಲದ ನೋಡು ಅಂದಂತ. ಆ ಬಂದ್ ಹಿಂಗ ಹಿಂಗ ನೋಡಿದಂತ ಅವನ್ ತಲೆ ಏನೈತಿ ಅಂದಂತ.
ಹ್ಮ್
ನೋಡು ಅವ್ನ್ ಒಲ್ಲಿ ನೋಡು, ಅವ್ನ ಅಂಗಿ ನೋಡು, ಎಲ್ಲ ಗಬ್ಬಿಟ್ಟು ಅವ್ನ ನಂದು ನೋಡು, ಟೀ ಶರ್ಟು ಪ್ಯಾಂಟು ಅಂದಂತ.
ಹ್ಮ್
ನಿನ್ ಟೀ ಶರ್ಟು ಪ್ಯಾಂಟ್ ಹಾಳಾಗಿ ಹೋಗ್ಲಿ, ಅವು ಇವತ್ತು ಬರ್ತಾವು ನಾಳೆಗ್ ಹರಿತಾವು. ಅವ್ನ್ ಕಲ್ಲಿ ಮೀಸಿ ನೋಡು, ಕಲ್ಲಿ ಮೀಸಿ ಮೀಸಿ ಮ್ಯಾಗ ಕೈ ಎಳದು ಮೀಸಿ ತಿರುವನವ ಅಂದ ಅಮ್ಮ. ಅದನ್ನ ಹೇಳ್ತಾನ್ರಿ ನಮ್ಮ ಮುತ್ತೆ, ಮೀಸಿರ್ಬೇಕು, ಮೀಸಿರವನೇ ಗಂಡಸು ಅಂತ ಹೇಳ್ತಾನ್ರಿ ಅರ್ಥನ.
ಹ್ಮ್
ಅದಕ್ಕ ಈಗ ಮೊಮ್ಮಗ ನಾನು ಕೂಡಿ ಮುತ್ಯಂದು ಬೀಡಿ ಸೇದ ಟ್ರೈಲ್ ತೋರ್ಸಿದ್ವಿ ನೋಡ್ರಿ. ಈಗಾದ್ರೂ ಬೀಡಿ ಸೇದ್ ಬೇಡ ಅಂದ್ರ ಬೀಡಿ ಸೇದದ್ ಬಿಡಂಗಿಲ್ರಿ, ದಾರು ಕುಡಿಬೇಡ ಅಂದ್ರ ದಾರು ಕುಡಿಯೋದ್ ಬಿಡಂಗಿಲ್ರಿ. ಅದು ಎಂತ ಸತ್ತುಳು ಶರಣರಿಗೆ ಬಿಟ್ಟಿದ್ದಲ್ಲ ಮದ್ದಪಾನ, ಅದನ್ನ ಕುಡಿಯೋದ್ ಬಿಟ್ರೆ ನಾ ಸಾಯ್ತೀನಿ ಅಂತನ್ರಿ ಅವ. ಆ, ಹಂಗಾರ ಯಾಕೆ ಮಾಡ್ಲಿ ಅಂತ ಬಿಟ್ಟಿವ್ರಿ. ಈಗ ಎರಡ್ ತಿಂಗ್ಳಾತ್ ನೋಡ್ರಿ ಅವ್ನ ಜೀವನದಾಗ. ಈಗ ಎರಡ್ ತಿಂಗ್ಳಾತ್ ನಾ ಬಂದ್ ಮೂವತ್ತೈದು ವರ್ಷದಾಗ ಎರಡ್ ತಿಂಗಳ ಆತ್ರಿ ನೆರ್ಬೆಂಚ್ ಕುಡಿಯೋದ್ ಬಿಟ್ಟಾನ್ರಿ. ಮುಂಜಾನೆ ಟೈಮ್ ರೀ, ಒಂಬತ್ತು ಗಂಟೆ ಆತು. ಮೊಮ್ಮಕ್ಳು ಇಬ್ರು ಊರ್ಗ್ ಹೋಗೋರ್ ಅದಾರ. ಚಿನ್ನು ಭಾಗ್ಯ ನಾಷ್ಟಾ ಮಾಡ್ಬೇಕ್ರಿ, ಎಲ್ಲಾ ರೆಡಿ ಮಾಡಿಟ್ಟಾರ. ನಾಷ್ಟಾ ಮಾಡಿ ಬರ್ತೀನ್ರಿ. ಉಪ್ಪಿಟ್ಟು ಎಲ್ಲಾರು ಬರ್ರಿ, ಉಪ್ಪಿಟ್ಟು ನಾಷ್ಟಾ ಮಾಡಿ ಮತ್ತೊಂದ್ ಕೆಲ್ಸ ಮಾಡೋಣ ಎಲ್ಲರಿಗೆ.
ಹ್ಮ್ ಸಣ್ಣ ವಯಸ್ಸಿದ್ದವ್ರು ಯಾರೋ ಕಲಿಬೇಡ್ರಿ ಅಂತ ಹೇಳ್ಬಿಡು.
ನೋಡ್ ತಂಗಿ, ನಾವು ಅದನ್ನ ಹೇಳಕ್ ಯಾರು ಅಲ್ಲ, ಅವ್ರವ್ರಿಗೆ ಗುಣಕ್ ಬಿಟ್ಟಿದ್ದಂತ ಚಟಗಳು.
ಹ್ಮ್ ಹ್ಮ್
ಬಿಡ್ರಿ ಅಂದ್ರ ಬಿಡಂಗಿಲ್ಲ, ಮಾಡ್ರಿ ಅಂದ್ರ ಯಾರು ಮಾಡಂಗಿಲ್ರಿ. ಕೆಲವು ಮಂದಿ ಅಡ್ಕಿ ಒಳಕಂಗಿಲ್ಲ, ಮನ್ಯಾಗ ಮಾಡಿದ ಊಟ ತಮ್ದು ಉದ್ಯೋಗ.
ಹ್ಮ್
ಕೆಲವು ಮಂದಿ ಎದ್ಗಳನ್ನ ಅದೇ ಉದ್ಯೋಗ ಅಂತ ಮಾಡೋರ್ನು ಇರ್ತಾರ್ರಿ. ಎಲ್ಲರಿಗೂ ನಮಸ್ಕಾರ. ಆದ್ರೂ ಮದ್ಯಪಾನ ದುರ್ಚಟದು ಯಾವ ಮಾಡ್ಬೇಡ್ರಿ, ಸಣ್ಣವ್ರ ದೊಡ್ಡವ್ರ ಅಂತ ಹೇಳುದ ಒಂದ್ ದೊಡ್ಡ ನಮ್ದು ಮಾತ್ ನೋಡ್ರಿ. ನಮಸ್ಕಾರ.
ಹ್ಮ್ ಹ್ಮ್
ನಡಿಯಪ್ಪ, ಇಟ್ಕೋರಿ. ಮತ್ತ ಹನ್ನೊಂದ್ ಸೀರೆ ಕೊಡ್ತೀನಿ.
ಎರಡ್ ಸೀರೆ ಪಾಲ ಚಳಿಲ್ಲ ಈಗ.
ಈಗ ಎರಡ್ ಸೀರೆ ಹಚ್ಚಾಳ, ಎರಡ್ ಯಾಕ ಮೂರ್ ಸೀರೆ ಹಚ್ಚಾಳ.
ಹ್ಮ್ ಇದು ಬಿಳಿ.
ಇದಕ್ಕೊಂದ್ ಹಚ್ಚಾಳ ಅಲ್ಲಿ,
ಹ್ಮ್
ಮೂರ್ ಸೀರೆ ಹಚ್ಚಾಳ. ಇದು
ಹ್ಮ್ ಹ್ಮ್ ಇದಕ್ಕ ಹ್ಮ್ ಹ್ಮ್ ಅದಕ್ಕೆ ಹಚ್ಚಿಲ್ಲ ನೋಡ್ ಸರಿಯಾಗಿ.
ಇದಕ್ಕೊಂದ್ ಹಚ್ಚಾಳ, ಇದಕ್ಕೊಂದ್ ಹಚ್ಚಾಳ, ಹಚ್ಚಾಳ ಹೆಸರು
ಹಚ್ಚ ಹಚ್ಚ
ಹಚ್ಚಾರ?
ಈಗ ಹೇಳಿದ್ನಲ್ಲ, ಹಾಕಿದ್ದು ದಡಿಸಿಕೊಂಡು
ಹ್ಮ್ ಹೌದಾ? ಒಂದು ಎರಡು ಮೂರು. ಹ್ಮ್ ಮೂರ್ ಸೀರೆ ದೊಡ್ಡವು, ಒಂದ್ ಸೀರೆ ಪತ್ಲಾ ಕೊಟ್ಟಿದ್ಲ ಆಕಿ ಆತಲ್ಲ.
ಮೂರ್ ಸೀರೆ ಹಾಕಿಲ್ಲ ಯಾರು ನಮ್ಮ ಎರಡು ಸೀರೆ ಪಿಕ್ಕಾಕು ಹಾಕಿ ಕಳ್ಸಾಳ.
ಹ್ಮ್
ತಗೋರಿ, ಇಟ್ಕೋರಿ, ಇವನ್ನೆಲ್ಲ ಇಟ್ಕೊಂತೀರಿ, ಇಟ್ಕೋರಿ.
ಇದಕ್ಕೆ ಹಾಕಿಸಿಲ್ಪ ಇಲ್ಲ, ಇದು ಪಾಲಿದ್ದಂಗ ಐತಾಳ ಒಳಗದು. ಹ್ಮ್
ಎರಡು ಮೂರು ನಮ್ಮ ಕೊಟ್ಟಾಳ ಅಲ್ಲ.
ಹ್ಮ್
ಆಕಿ ರೊಕ್ಕ ಕೊಡಕ್ ನೆನಪಿನಾಗ ಇಡ್ರಿ. ಇವು ಮೂರು ಪಿಕಾವ್ ಅದಾವ, ಪಿಕಾವು ಪಾಲು, ಮೂರು ಪಿಕಾವು ಪಾಲ್ ಅದಾವು.
ಹ್ಞೂ ಈ ಮೂರ್ ಪಿಕೋ. ಹ್ಮ್ ಮೂರು ಪಾಲ್ ಅದಾವ. ಹ್ಮ್ ಹ್ಮ್
ಒಂದು
ಎರಡು
ಐದು ಬರೇ ಪ- ಇದು ಅದ ಪಿಕೋ.
ನಿಮ್ಮ ಮಮ್ಮಿವ
ಅಲ್ಲ, ನೀನು ಮಮ್ಮಿನೂ ಕೂಡಿ.
ಒಟ್ಟು ಕೂಡೆ ಹೇಳದ ಹೇಳತ್ತಾಳ ಆಕಿ.
ಅಲ್ಲಿವ ಅಲ್ಲೊಂದ್ ಸೀರೆ ಅಕ್ಕವನ.
ಹ್ಮ್
ಈಗ ಇಲ್ಲಿ ಮೂರ್ ಕೊಟ್ಟಾಳ.
ಹ್ಮ್
ಮೂರು ನಾಲ್ಕು ಐದು ಆರು ಏಳು ಎಂಟು ಕೊಟ್ಟಾಳ.
ಎಂಟು. ಹ್ಮ್ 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 ಹ್ಮ್
ಇನ್ನ ಮೂರ್ ಅದಾವ ಅಂದಾಳಿಲ್ಲ, ಬರೋಬ್ಬರಿ ಆತಲ್ಲ. ಇಟ್ಕೋರಿ ಎಂದಿ ನಿಮ್ಮ ಮಮ್ಮಿಗೆ ಇಡ್ರಿ ಇವನ್ನ. ಅಯ್ಯೋ
ಐವತ್ತು ರೂಪಾಯಿ ಅದಾವ.
ಬಸ್ ಚಾರ್ಜಿಗೆ ಅಕ್ಕವ ಇಲ್ಲ ಅವಾಗ
ಅಯ್ಯ ಯಾಕ ಯಾಕ?
ಅಕ್ಕವ.
ಹ್ಮ್
ನಾಳೆ ಅಲ್ಲೇ ಬಿಜಾಪುರ ಬರ್ತಿರಲ್ಲ, ಅಲ್ಲೇ ಏನ್ರ ಕೊಡಸ್ನಾಳ. ಅದು ಇಟ್ಟು ವಾಚ್ ತಗೊಂದಿಂದು, ವಾಚು ಪಟ್ಟ ತಗೊಂಡ್ಯಾ? ನೀ ಅವ್ರ ಸಾಮಾನ್ ತಗೊಂಡ್ಯಾ? ರಂಗೋಲಿ ಅಕ್ಕವ. ಹ್ಮ್ ಕಳ್ಸು.
ಚಲೋ, ಬಾಯ್ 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 ಚಿನ್ನು, ಬಾಯ್ ಬಾಯ್. ಇಡಿ ಸಿಂಧು, ಅಲ್ಲಿ ತಾನೇ ಇಡಿ, ಅಣ್ಣಾರು ಹೋಗುತ್ತಾನ. ಅಲ್ಲೇ ರಿಂಗಿದ್ದಕ್ಕನ ಬಂದ್ ಮಾಡ್ತಾರೆ.
ನಾನು ಬಾಳ ಚಂದ ಕಟ್ಟಿ ನಡೀತೈತಿ.
ಅಣ್ಣ ಬಾಯ್,
ನಾಳೆ ನಾವು ಇರಂಗಿಲ್ಲ.
ಅಕ್ಕ ಬಾಯ್.
ನಾ ದೊಡ್ಡ
ನೋಡ್ರಿ ಫ್ರೆಂಡ್ಸ್, ನಮ್ಮ ಅಕ್ಕ ಅವ್ರ ಊರಿಗೆ ಹೊಂಟಾರೆ.
ಹಾಯ್ ಫ್ರೆಂಡ್ಸ, ಗುಡ್ ಈವ್ನಿಂಗ್ ನೋಡ್ರಿ. ಚಾ ಕುಡ್ದೀವಿ ನಾವು. ಚಾ ಕುಡ್ದು ವ್ಲಾಗ್ ಸ್ಟಾರ್ಟ್ ಮಾಡಿದ್ನಿ. ಈ ಮೂರ್ ದಿನದೊಳಗ ಇವತ್ತೊಂದ್ ಸ್ವಲ್ಪ ನಾನು ಫ್ರಂಟ್ ಕ್ಯಾಮ್ರಾ ಆನ್ ಮಾಡಿ ಕ್ಯಾಮ್ರಾ ಫೇಸ್ ಮಾಡ್ಕೊಂಡು ವಿಡಿಯೋ ಮಾಡತ್ತೀನಿ. ಮೂರ್ ದಿನದ ವಿಡಿಯೋದೊಳಗಂತ ಅಷ್ಟು ನಾನು ಕಂಡೇ ಇಲ್ಲ ನಿಮಗ. ಇವಾಗ ಕಾಣಕತ್ತೀನಿ ನೋಡ್ರಿ. ಏನಿಲ್ಲ, ಹುಡುಗರ್ದೊಂದು ಸಿಕ್ಕಾಪಟ್ಟೆ ಬಿಸಿಲು, ಅದಕ್ಕೆ ಶ್ರೀಗ್ ಜ್ವರ, ಓಂಕಾರಗ್ ಜ್ವರ. ಯಪ್ಪ ದೇವ್ರಿ, ಅಜ್ಜಿ ತಾರ್ಗಿ ಹೇಳೋದ್ ಬೇಡ ಕೇಳೋದ್ ಬೇಡ, ಹಂಗಾಗ್ಬಿಟ್ಟೈತಿ ನೋಡ್ರಿ. ಚಿನ್ನು ಭಾಗ್ಯ ಊರಿಗೆ ಹೋದ್ರಿ ಇವತ್ತ. ಆ ಮತ್ತ ನಾನು, ಸೃಷ್ಟಿ, ಸಿಂದಕ್ಕ, ಶ್ರೀ ಇಷ್ಟ್ ಜನ ಅಂತೂ ಅದೀವಿ ನೋಡ್ರಿ. ಏನಪ್ಪಾ ಅಂತಂದ್ರ ನಮ್ದು ಇಲ್ಲಿ ಚಡದ ಗಿಡ ಐತ್ ನೋಡ್ರಿ. ನಾವ್ ಚಡದ ಗಿಡ ಅಂತ ಕರಿತೀವಿ, ನೀವೇನ ಅಂತ ಕರಿತೀರಿ ಗೊತ್ತಿಲ್ಲ. ಇದು ಚಡದ ಗಿಡ ಮತ್ತೆ ಇಲ್ಲಿ ಬೇನ್ ಗಿಡ ಐತಿ. ಆ ಇದನ್ನ ತಪ್ಲ ಒಯ್ತಾರ ನೋಡ್ರಿ. ಆ ಆಡಿದ್ದವ್ರು ನಮ್ಮ ಓಣಿ ನಮ್ಮ ಓಣಿ ಅವರೇ, ಹೊರಗಿನವ್ರಿಲ್ಲ. ಆ ತಪ್ಲ ಒಯ್ತ ಕಡ್ಕೊಂಡ್ ಒಯ್ದಿರ್ತಾರ. ಅವಾಗ ಏನೈತಿ, ಇದನ್ ಮಾಡ್ತೀವಿ ಕಟ್ಗಿ ನಮ್ಗ ಅವ್ರು ತಪ್ಲ ಕಡ್ಕೊಂಡ್ ಅಲ್ಲೇ ಒಯ್ದು ಹಾಕೋತಾರಲ್ಲ. ಹಂಗಾಗಿ ಮಮ್ಮಿ ಏನೈತಿ, ನಮ್ಗ ಕಟ್ಗಿನ ಅವಶ್ಯಕತೆ ಅಪ್ಪ, ನಮ್ಗ ನೀವ್ ತಗೊಂಡ್ ಹೋದ್ರಿ ಅಂತಂದ್ರ ಕಟ್ಗಿ ನಮಗ್ ಬೇಕ್ ನೋಡ್ ಅಂತ ಹೇಳಿರ್ತಾಳ. ಯಾಕಂದ್ರ ನಾವ್ ಎಲ್ಲಿ ಹೋಗ್ ತರಂಗಿಲ್ಲಲ್ಲ ಇವಾಗ. ಮೊದಲ್ ನಾವ್ ಹೋಗ್ತಿದ್ವಿ ಇಲ್ಲ ಅಂತಲ್ಲ, ಸಣ್ಣವ್ರಿದ್ದಾಗ ಸೂರಪ್ಪನ್ ಕಟ್ಗಿ, ತೊಗರಿ ಕಟ್ಗಿ ಹಂಗ ಹಿಂಗ ಅಂತ ಹೇಳಿ. ಇವಾಗ ಹೋಗಂಗಿಲ್ಲ ನೋಡ್ರಿ ನಾನು. ಹ್ಮ್ ಹಂಗಾಗಿ ಕಟ್ಗಿ ಬೇಕ್ ನಮಗ ಅಂತ ಹೇಳಿದ್ರು ಅವರು. ಇಷ್ಟ ಇವು ತಂದ್ ಹಾಕಲ್ರಿ ಗೋಡ್ಸೇನಿ, ನಾವು ದಿನಾ ನಿಮ್ದೆಲ್ಲ ಎಲ್ಲಾದ್ರೂ ನಾವ್ ತಗೊಂಬಂದ್ ಹಾಕತ್ತೀವಿ ಕಟ್ಟಿಗಿನ. ಆ ಆ ಕಟ್ಟಿಗೆ ಎಲ್ಲಾ ಮೇವ್ ತಂದಿರ್ತೀವಲ್ಲ ತಪ್ಲಾನ, ಅದ್ರೊಳಗ್ ಕಟ್ಟಿಗೆ, ಬೇನಿ ಕಟ್ಟಿಗೆ, ಚಡದ ಕಟ್ಟಿಗೆ, ತಪ್ಲ ಯಾವ್ಯಾವ ಕಟ್ಟಿಗೆ ಇರ್ತಾವ ಎಲ್ಲಾ ಕಟ್ಟಿಗೆನೂ ಇರ್ತಾವು. ನಾವು ನಾವು ದಿನಾ ತರ್ತೀವ್ರಿ. ದಿನಾ ನಮ್ಗೆ ಎರಡ್ ಮೂರ್ ವರಿ ಕಟ್ಟಿಗೆ ಬೀಳ್ತಾವು ನಮಗೂ. ನಾವು ಅಂತ ಕಟ್ಟಿಗೆ ಉರ್ತೀವಿ, ಒಂದ್ ಉರುವಂಗಿಲ್ಲ. ರಗ್ಗಡ್ ಕಟ್ಟಿಗೆ ಬಿದ್ದಾವ್ರಿ. ನೀವು ಯಾವಾಗ ಬೇಕಾದಾಗ ನೀವು ಕ ಕೊಟ್ಟಿರಂತಲ್ ನೀವು ಕೊಡ್ಲಿಕ್ಕೂನು ಒಯ್ರಿ ಗೋಡ್ಸೇನಿ ಅಂತ ಹೇಳಿದ್ರು. ಯಾವಾಗ್ರ ತಪ್ಲ ಕಡ್ಕೊಂಡ್ ಹೋಗಿರ್ತಾರ. ನಮ್ಮ ಮಮ್ಮಿ ಇಷ್ಟಿಂದ ಅವ್ರು ಹೇಳಿದ್ದೆ ಆಗಿತ್ತು, ಒಂದಿನಾನು ಹೋಗಿದ್ದಿಲ್ಲ. ಹುಡುಗರು ಬಂದಾರ ಮತ್ತ ಕಟ್ಟಿಗೆ ದಮ್ ದಮನ್ ಕಟ್ಟಿಗೆ ಅದಾವ ನೋಡ್ರಿ ಮನ್ಯಾಗ, ಪಳಿ ಅವು ಇವು. ಅವ್ರ ಜೊತೆಗೆ ಇವು ಒಂದೆರಡು ಇಟ್ರಾಯ್ತು ಅನ್ಕೊಂಡ್ ಕೇಸಿ ಆ ಹುಡುಗರು ಬಂದಿದ್ದಂತೆ ಮುಂಜಾನೆ ಊರ್ಗ್ ಹೋಕಾರ ಅಂತ ಹೇಳೋಣ. ನಾ ಎಲ್ಲಾರು ತಲೆ ಮ್ಯಾಗ ಒಂದೊಂದ್ ವರಿ ಒರ್ಸ್ಕೊಂಡು ಕಟ್ಟಿಗೆ ತಗೊಂಬಂದಾರ ಫ್ರೆಂಡ್ಸ್. ಅವ್ ಕಟ್ಟಿಗೆ ತೋರಿಸ್ತೀನಿ ನೋಡ್ರಿ ನಿಮ್ಗೆ ಎಷ್ಟು ಕಟ್ಟಿಗೆ ತಗೊಂಬಂದಾರ ಅಂತ ಹೇಳಿ. ನೋಡ್ರಿ ಇಲ್ಲಿ ಕಾಣಕತ್ತಾವ ನೋಡ್ರಿ. ಇವು ಹುಂಚಿ ಕಟ್ಟಿಗೆ ರೀ. ಹುಂಚಿ ಹಣ್ಣಿಗೆ ಏನ್ ಹೋಗಿದ್ರಲ್ಲ ಅವಾಗ ಆ ತಗೊಂಬಂದಿರೋ ಕಟ್ಟಿಗೆ. ಹುಂಚೆ ಹಣ್ಣು ಸ್ವಲ್ಪ ಸಿಕ್ಕೈತಲ್ಲ, ಹಂಗ ಊರ್ ಎಲ್ಲಾರ್ ಎಲ್ಲರಿಗೂ ಖಾಲಿ ಯಾಕೆ ಬರುದಂತ ಒಂದ್ ಸ್ವಲ್ಪ ಸ್ವಲ್ಪ ಹೊತ್ಕೊಂಡ್ ಬಂದಿದ್ರು. ಇವು ಹುಂಚಿ ಕಟ್ಟಿಗೆ ಇಂತಿಂತ ದೊಡ್ಡ ದೊಡ್ಡ ಕೊಡ್ಡ ಅದ ನಮ್ಮ. ಯಾರ ಹೊಡೆಯೋರ್ ಸಿಕ್ರ ಹೊಡಸ್ತೀವಿ, ಇಲ್ಲ ಅಂತಂದ್ರ ಇಲ್ಲ. ಆ ಮತ್ತ ಇದನ್ ಬಿಟ್ಟಲ್ಲಿ ಹಿಂದೆ ಏನ್ ಕಾಣಿಸ್ತಾಕತ್ತಾವ ನೋಡ್ರಿ, ಅವು ಅಷ್ಟು ಕೆಳಗ್ಲಿಂದ ಹಿಡಿದು ಮ್ಯಾಲಿತನನು ಅವು ತಪ್ಪಲ್ ಕಟ್ಟಿಗೆ ನೋಡ್ರಿ. ಬೇನಿ ಕಟ್ಟಿಗಿ, ಆ ಬನ್ನಿ ಕಟ್ಟಿಗಿ, ಆ ಮತ್ತ ಚಡಿದ ಕಟ್ಟಿಗಿ, ಬರೀ ಇವೇ ಅದಾವು ನಡೀತಾವ. ಅಂದ್ರ ಇವೆಲ್ಲ ದೊಡ್ಡ ದೊಡ್ಡ ಕಟ್ಟಿಗೆ ಒಡ್ಸಿದ್ವಪ್ಪ ಅಂತಂದ್ರ ಅವ್ರ ಜೊತೆಗೆ ಒಂದೆರಡು ಅವು ಎರಡು ಇವೆರಡು ಈ ತರ ಇಟ್ಟು ಯೂಸ್ ಮಾಡಾಕ ನಡಿತೈತ್ ನೋಡ್ರಿ ಫ್ರೆಂಡ್ಸ. ಇನ್ನೊಂದ್ ಏನಪ್ಪಾ ಅಂತಂದ್ರ ಶ್ರೀ ಬಾಲೆ ಮೆತ್ತಗಾಗ್ಬಿಟ್ಟೈತ್ ನೋಡ್ರಿ ಹುಡುಗ. ಏ ಪುಟ್ಟ ಶ್ರೀ ಜೊಟ್ಲಿ ಬಾ ಬಾ. ನಾನು ಸಂಜೆ ಮುಂದೆ ಡೈರೆಕ್ಟ್ ಅಲ್ಲಿ ಹೋಗೋದು ಸ್ಟಾರ್ಟ್ ಮಾಡಾಕತ್ನಿ. ಚಾದೆಲ್ಲ ಕುಡಿದ್ಮೇಲೆ ಸ್ವಲ್ಪ ಕಟ್ಟಿಗೆದೆಲ್ಲ ಬಿಡ ತಗೊಂಡ್ ನೋಡ್ರಿ. ಅದಾದ್ಮೇಲೆ ಆ ಶ್ರೀನ್ ಕರ್ಕೊಂಡು ಒಂದ್ ಸ್ವಲ್ಪ ಆ ಕಡೆ ಈ ಕಡೆ ಅಡ್ಡಾಡಕತ್ತಿದ್ನಿ. ಅವ್ನಿಗೆ ಊಟ ಮಾಡ್ಸಿದ್ನಲ್ಲ ಅವಾಗ ಸ್ವಲ್ಪ ಅಡ್ಡಾಡಿದ್ರ ಊಟ ಮಾಡಿದ ಅವು ಕೂಡ ಜೀರ್ಣ ಅನ್ಸುತ್ತ. ಮತ್ತೆ ಡ ಊಟ ಮಾಡ್ಸೋಣ ಡೈರೆಕ್ಟ್ ಮಲಗಿದ್ರ ಚಲೋ ಅನ್ಸಂಗಿಲ್ಲ, ಸ್ವಲ್ಪ ಹೆವಿ ಆದಂಗ ಆಗುತ್ತ, ಮತ್ತ್ ರಾತ್ರಿ ಕಿರಿಕಿರಿ ಮಾಡ್ತಾನ ಅಂತೇಳಿ ಆ ಕಡೆ ಈ ಕಡೆ ಅಡ್ಡಾಡ್ಸಿದೆ ನೋಡ್ರಿ. ಆ ಮತ್ತೇನಪ್ಪಾ ಅಂತಂದ್ರ ನಾಳೆ ಸ್ಪೆಷಲ್ ಒಂದ ಊರಿಗ್ ಹೋಗುದಿತ್ತ. ಆ ನನ್ಗೂ ನಾನು ಕೂಡ ರೆಡಿ ಆಗಿದ್ನಿ ಮುಂಚೆ. ಫಸ್ಟ್ ಒಲ್ಲೆ ಅಂದ್ನಿ, ನೆಕ್ಸ್ಟ್ ರೆಡಿ ಆಗಿದ್ನಿ. ಎಲ್ಲಿಯಪ್ಪ ಅಂತಂದ್ರ ಬಿಜಾಪುರ್ ನೋಡ್ರಿ, ಮನಿ ಓಪ್ಲಿಂಗಿಗೆ, ನಮ್ಮ ಅಕ್ಕರ ಮನಿ ಓಪ್ಲಿಂಗಿಗೆ. ಅಕ್ಕ ಅಂತಂದ್ರ ನಮ್ ದೊಡ್ಡಪ್ಪ, ಖಾಸ ದೊಡ್ಡಪ್ಪನ ಮಗಳ, ಒಬ್ಬಾಕೆ ಮಗಳ ನಮ್ಮ ಅಕ್ಕ ದೊಡ್ಡಪ್ಪಗ. ಹಿಂದಿನ ಸಲ ನೋಡಿರ ಅದನ್ನ ವಿಡಿಯೋದೊಳಗೆಲ್ಲಾನ ಹೇಳ್ತಿರ್ತೀನಿ ಯಾವಾಗ್ಲೂ ನಮ್ಮ ಅಕ್ಕ ದೊಡ್ಡಕ್ಕ ಅದಾಳ ಒಬ್ಬಾಕೆ ಅಂತ ಹೇಳಿ. ನನ್ ವಿಡಿಯೋದಾಗ ಒಂದ್ ಸಲನು ಕಾಣಿಸ್ಕೊಂಡಿಲ್ಲ, ಅಕ್ಕನ್ ವಿಡಿಯೋದಾಗ ಕಾಣಿಸ್ಕೊಂಡಾಳ. ಮೊನ್ನೆ ಪ್ರೆಗ್ನೆಂಟ್ ಇದ್ದ ಟೈಮ್ದಾಗ ನೆರ್ ಬಿಜಾಪುರಕ್ಕೆ ಹೋಗಿದ್ದೆ ನೋಡ್ರಿ, ಅವ್ರದೇ ಅವ್ರದ ಮತ್ತ ಬೇರೆ ಮನಿ ಓಪ್ಲಿಂಗ್ ಐತಿ, ಅದ್ರ ಬಾಜುನೇ ಇವಾಗ ಎರಡು ಓಪ್ಲಿಂಗ್ ಅದ ಮನಿ ಅದಾವ, ಹೊಸ ಮನಿನೇ. ನೆಕ್ಸ್ಟ್ ಒಂದು ಸಾಲಿಗೋಸ್ಕರ ಕಟ್ಟಿರೋ ಮನಿ ಐತಿ, ಮೂರ್ ಅಂತಸ್ತಿನ ಮನಿ ಅದ, ಆ ಓಪ್ಲಿಂಗ್ ಐತಿ. ಆ ಗೊತ್ತಿಲ್ಲ ಫ್ರೆಂಡ್ಸ್, ಅದು ಅವ್ರ ಇನ್ನೂ ಮುಂದ ಇನ್ನೂ ಕಟ್ತಾರೋ ಏನ್ ಮಾಡ್ತಾರೋ ಗೊತ್ತಿಲ್ಲ. ಸದ್ಯಕ್ಕಂತೂ ಅವ್ರದ್ದು ಕಂಪ್ಲೀಟ್ ಆಯ್ತ, ಮೂರ್ ಪ್ಲಾಟ್ ಇದು ಮೂರ್ ಮನಿ. ಅದು ಲಾಸ್ಟ್ ಓಪ್ಲಿಂಗ್ ಇತ್ತ, ಹೋಗ್ಬೇಕಂತ ಅನ್ಕೊಂಡಿದ್ನಿ. ಆಮೇಲೆ ಮುಂಚೆ ಅಂದ್ರ ಇದು ಇನ್ನು ಇಪ್ಪತ್ತಾರ್ ತಾರೀಕ್ ಇಪ್ಪತ್ತೆರಡ್ ತಾರೀಕ್ ಬರೋಕಿನ ಮುಂಚೆ ಗೊತ್ತಿತ್ತಲ್ಲ ಅಡ್ವಾನ್ಸ್ ಇಪ್ಪತ್ತೆರಡ್ ತಾರೀಕಿಗೆ ಓಪ್ಲಿಂಗ್ ಐತ ಅಂತ ಹೇಳಿ. ಹಂಗಾಗಿ ನಾನು ಅನ್ಕೊಂಡಿದ್ನಿ ಮುಂಚೆ ಹೋಗ್ಬೇಕಂತೇಳಿ. ಶ್ರೀಗೆ ಒಂದ್ ಸ್ವಲ್ಪ ಹಂಗ ಹಿಂಗ ಆಕತ್ತಿತ್ತು, ಓಂಕಾರಗೂ ಮೊನ್ನೆ ಇದಾಯ್ತು ನೋಡ್ರಿ. ಇವಾಗ ಮಮ್ಮಿ ಎಷ್ಟ ಇದು ಮಾಡತ್ತಾಳ ಅಂದ್ರ, ಸೃಷ್ಟಿ ಅಂಟಿ ನೀ ಬರ್ಲಿಕ್ ನಾನು ಬರಂಗಿಲ್ಲ ಅಂತೇಳಿ. ನೀ ನೀವೇನ್ ನೀವೇನಾದ್ರೂ ಹೇಳ ಮಮ್ಮಿ, ನಾನಂತೂ ಬರಂಗಿಲ್ಲ. ಯಾಕಂದ್ರ ಸುಮ್ನೆ ಬಸ್ ಒಳಗ ಜರ್ನಿ ಬಿಜಾಪುರ ಅಂದ್ರ ದೂರ ಆಗುತ್ತ. ಗಾಡಿ ಐತಿ ಫ್ರೆಂಡ್ಸ್, ಗಾಡಿ ಒಳಗ ಇಟ್ರಿ ಮುಟ್ರಿ ಆಗುತ್ತ. ಬಸ್ ಫ್ರೀ ಐತಿ, ಆರಾಮ್ಸೆ ಹೋಗ್ಬೋದು. ಬೆಳಗ್ಗೆ ಹೋದ್ರ ಬಸ್ ಗದ್ಲಿ ಇರಲ್ಲ. ಆದ್ರೂ ಕೂಡ ಓಂಕಾರ ಇನ್ನೂ ಅಷ್ಟು ದೂರ ಜರ್ನಿ ಮಾಡಿಲ್ಲ ಬಸ್ ಒಳಗ, ಅವಾಗ ಹೆಂಗ್ ಅನ್ಸುತ್ತೋ. ಶ್ರೀಗುನು ಮೊದ್ಲೇ ಕುದಿ ಐತಿ, ಬಸ್ ಒಳಗ ಹೆಂಗಾಗುತ್ತೋ ಏನೋ. ಮಮ್ಮಿ ನಾವ್ ಅಲ್ಲವ ಅಲ್ಲಿನೂ ಹಿಂಗ್ ಇದೇ ತರ ಇಲ್ಲಿ ಹೆಂಗಾರ ಇರ್ಲಿ ಇದೇ ತರ ಕಿರಿಕಿರಿ ಮಾಡಾಕತ್ನು ಅಂದ್ರ ಮಂದಿ ಒಳಗ್ ಚಲೋ ಅನ್ಸಂಗಿಲ್ಲ ಅಂತ ಹೇಳಿ ಹೇಳಾಕತ್ತೀನಿ ನಾನು. ಮತ್ ಮಮ್ಮಿ ನೋಡ್ರಿ, ಅದಕ್ಕ ಇಲ್ಲಿದ್ರ ಶ್ರೀನ್ ಕರ್ಕೊಂಡೋಗಿಂದ ಸನಿ ಊರಲ್ಲ ಅಲ್ಲಿ ಮಮ್ಮಿ ಮಮ್ಮಿ ಅಂತ ಹೇಳಾಕತ್ನು. ಹುಷಾರಿದ್ರೆ ಏನ ಅನ್ಸಲ್ಲ, ಸ್ವಲ್ಪ ಅವನ್ಗೂ ಬೇಸಿಗೆ ಕಾಲದೊಳಗ ಸ್ವಲ್ಪ ಯಾಕ ಹುಷಾರ್ ತಪ್ಪಾಗತ್ತನ.
ಆ ಆರಾಮಿಲ್ಲ. ಮತ್ತ ಅಲ್ಲಿ ಹೋಗಿದ್ ಮಮ್ಮಿ ಮಮ್ಮಿ ಅನ್ನಕತ್ರ ಸನೆ ದಾರಿ ಇದ್ರ ಕರ್ಕೊಂಡ್ ಬರ್ತಿದ್ವಿ, ಅಲ್ಲಿ ದೂರ ದಾರಿ ಅಲ್ಲಿ ಹೋಗಿದ್ ಜ ಅಳಕತ್ರ ಏನ್ ಮಾಡ್ಬೇಕು ಅಂತ ಯೋಚನೆ ಮಾಡ್ತಾಳೆ. ಇಲ್ಲಿ ಬಿಟ್ಟು ಹೋದ್ರ ಇಬ್ರನ್ನ ಹೆಂಗ್ ಮಾಡೋದಾಗುತ್ತೆ, ಇಲ್ಲಿ ಸ್ವಲ್ಪ ಕೆಳಗೆ ಹೇಳಕ್ತಾ ಇಲ್ಲವ, ಇಷ್ಟ ಮಂದಿ ಇದ್ರೂನು ಕಂಟ್ರೋಲ್ ಆಗೋವಲ್ದ ಅಂತ ಈ ತರ ವಿಚಾರ ಮಾಡತ್ತಾಳ. ಎಷ್ಟೋ ಏನೋ ಒಂದ್ ಗಟ್ಟಿ ಮನಸ್ ಮಾಡಿ ನಾನೇ ಹೇಳಿನಿ, ಇಲ್ಲ ಮಮ್ಮಿ ನಾ ಬರಂಗಿಲ್ಲ, ಏನಾದ್ರ ಆಗ್ಲಿ ನಾನು ಇಲ್ಲೇ ಇರ್ತೀನಿ ಅಂತ ಹೇಳಿ ನೋಡ್ರಿ ಫ್ರೆಂಡ್ಸ. ಹಂಗಂತೇಳಿ ಮಮ್ಮಿಗೆ ಲಾಸ್ಟ್ ಇಷ್ಟೊತ್ತಿನ ತನನು ಹೋಗ್ಬೇಕನ್ನೋ ಭರವಸೆನೆ ಹುರುಪನೆ ಇತ್ತು. ಅದಾದ್ಮೇಲೆ ಇಲ್ಲ ಇಷ್ಟು ಸಣ್ಣ ಮಕ್ಳನ್ ಕರ್ಕೊಂಡು ಎಲ್ಲಿ ಹೋಗೋದು ಅಂತ ಹೇಳಿ ಅವ್ರ ಪಪ್ಪನೂ ಫೋನ್ ಮಾಡಿ ಹೇಳಿದ್ನಿ, ಹಿಂಗ ಅನ್ನತ್ತಾಳ ಮಮ್ಮಿ, ಇಲ್ಲಿದ್ರು ನಿನಗೆ ಕಷ್ಟ ಅನ್ಸುತ್ತ, ಅವ್ ಹೆಂಗಿದ್ರು ಅಳ್ತಾನ, ಅಲ್ಲಿ ಹೋಗಿ ಕಿರಿಕಿರಿ ಮಾಡ್ತಾನ ಅಂತ ಹೇಳಿ. ಅವಂದ್ ಅಡ್ಡಾಡ್ತಾನ ಅಳ್ತಾನ, ಹೆಂಗಾದ್ರೂ ನಡಿತೈತಿ. ಓಂಕಾರ ಸಣ್ಣ ಹೋದ ನೋಡ್ರಿ, ಸುಮ್ನೆ ಮತ್ತ ಅಲ್ಲಿ ಹೋದ್ಗುಟ್ಟೆನೆ ಬಸ್ ಒಳಗ್ ಹೋಗುದು ಬಸ್ ಒಳಗ್ ಬರೋದು, ಸುಮ್ನೆ ಗಾಳಿ ಹತ್ತ ಅದು ಹತ್ತ ಇದು ಹತ್ತ ನನ್ಗೀಗ ಅಂತವೆಲ್ಲ ಕೇಳಾಕ ಇದನ್ನೇ ಇಲ್ಲ ನೋಡ್ರಿ, ಹಂಗಾಗ್ಬಿಟ್ಟೈತಿ. ಅದಕ್ಕಂತೇಳಿ ಒಲ್ಲೆ ಅಂದಿನಿ. ಮಮ್ಮಿ ಸಿಟ್ ಮಾಡ್ಕೊಂಡ್ ಹೊರ್ಗಡೆನೆ ಹೋಗ್ಯಾರ ಫ್ರೆಂಡ್ಸ್, ಇನ್ನೂ ಮಾತಾಡಕತ್ತಿಲ್ಲ. ಹೇಳಾಕತ್ತೀನವ ನೀನ್ ಅರ್ಥ ಮಾತ ಮಾಡ್ಕೊಳಕತ್ತಿಲ್ಲ, ಸನ್ನಿ ದಾರಿ ಅಲ್ಲ ಇದು, ಕಿರಿಕಿರಿ ಮಾಡತ್ತಾರ, ನಾವ್ ಬರೋದ್ ಲೇಟ್ ಆಗ್ತೈತಿ, ಓಣ್ಯಾಗು ಕೂಡ ಯಾರು ಇರಂಗಿಲ್ಲ ಈಗ, ಎಲ್ಲಾರು ಮದ್ವಿ ಇಪ್ಪತ್ತೆರಡು ಲಾಸ್ಟ್ ಇಪ್ಪತ್ತಾರನೇ ತಾರೀಕಿನ ತನ ಒಳ್ಳೆ ಮುಹೂರ್ತ ಅದಂತ. ನಾಳೆ ಮದ್ವಿ, ಇವತ್ತು ಇಲ್ಲೊಂದ್ ರಾತ್ರಿ ಮದ್ವಿ ಇತ್ತ ಬಂದಿತ್ತದ ಮಮ್ಮಿಗೂನು ಕೂಡ, ಮಮ್ಮಿ ಹೋಗಕ್ ಆಗ್ಲಿಲ್ಲ, ಹೋಗ್ಬೇಕಿತ್ತ ಆಕ್ಚುಲಿ. ಅಂದ್ರ ಆ ಯಾವ್ದದ್ ಊರು, ಆ ಘಟಪ್ರಭಾ ನೋಡ್ರಿ, ಆ ಊರೊಳಗ ಇತ್ತದ್ ರಾತ್ರಿ. ಇವತ್ ನಾಳೆ ಮದ್ವಿ ಐತಿ, ಇವತ್ ರಾತ್ರಿ ಹೋಗೋದಿತ್ತದ. ನಾಳೆ ಒಪ್ಲಿಂಗ್ ಇದ್ದಿಲ್ಲ ಅಂದ್ರ ಮಮ್ಮಿ ಗ್ಯಾರಂಟಿ ಹೋಗ್ತಿದ್ಲ. ನಾಳೆ ಮನಿ ನಮ್ಮ ಮನೆನವ್ರದೇ ಒಪ್ಲಿಂಗ್ ಐತ್ಲ, ಹಂಗಾಗಿ ಅದು ಮದ್ವಿ ಮಿಸ್ ಮಾಡ್ಕೊಂಡ್ಲ ಮಮ್ಮಿ. ಓಣ್ಯಾಗು ಕೂಡ ಯಾರು ಇರಂಗಿಲ್ಲ, ಎಲ್ಲಾರು ಇವತ್ ರಾತ್ರಿನೇ ಗಾಡಿ ಹತ್ತಿ ಹೋಗ್ತಾರ. ನೀನ್ ಹೆಂಗ್ ಮಾಡ್ತಿ ಬ್ಯಾಡ, ಹೆಂಗಿದ್ರು ಅಳ್ತಾನವ ಬಾ, ನಾನು ಓಂಕಾರನ ಹೊತ್ಕೊಂಡ್ ಕುಂದಿರ್ತೀನಿ, ಶ್ರೀನೊಬ್ಬವನ್ನ ನೀನು ಸೃಷ್ಟಿ ಇಬ್ರು ಹಿಡ್ಕೊಂಡ್ರೆ ಸಾಕು ಅಂತ ಹೇಳಿ ಬಾಳ ಅನ್ನಕತ್ತಾಳ್ರಿ. ಸಿಟ್ ಮಾಡ್ಕೊಂಡ್ ಹೊರಗಡೆ ಹೋಗ್ಯಾಳ. ನೋಡ್ತೀನಿ ಫ್ರೆಂಡ್ಸ, ಇಲ್ಲ ಅಂತೇಳಿ ಅಂದಿನಿ. ಒಂದ್ ವೇಳೆ ಹೋಗಾಕತ್ನಿ ಅಂತಂದ್ರ ಹ್ಮ್ ವಿಡಿಯೋ ಮಾಡ್ತೀನಿ ಅಲ್ಲಿ ಹೋಗಿಂದ, ಇಲ್ಲ ಅಂದ್ರೂನು ಕೂಡ ವಿಡಿಯೋ ಮಾಡಿಸ್ತೀನಿ, ನನ್ನ ಮೊಬೈಲೇ ಕಳಿಸ್ತೀನಿ. ಮಮ್ಮಿ ಮೊಬೈಲು ನನ್ನ ಮನಿ ಒಳಗೆ ಇಟ್ಕೋತೀನಿ, ನನ್ನ ಕಡೆ ಎದಕ್ಕಾದ್ರೂ ಫೋನ್ ಮಾಡಕ್ ಯೂಸ್ ಆಗತ್ತಾ ಅಂತ ಹೇಳಿ. ಇನ್ನೊಂದ್ ಏನಪ್ಪಾ ಅಂತಂದ್ರ ಅಲ್ಲಿ ರತ್ನ ಇವಾಗಾಗ್ಲೇ ಮುಂಚೆ ಹೋಗ್ಯಾಳ, ನಮ್ಮ ಮೂರನೇ ಅಕ್ಕ ಸವಿತಾ ಸಿಸ್ಟರ್ ಅವ್ರು ಕೂಡ ಬರ್ತಾರ, ಸ್ನೇಹ ಪಿಲ್ಲು ಎಲ್ಲಾರು ಸೇರ್ತಾರ. ಆಸೆ ಇತ್ತು ನನಗೂ ಹೋಗ್ಬೇಕಂತೇಳಿ, ಏನಿಲ್ಲ ನೋಡ್ರಿ ಇದ್ರ ಪ್ರಾಬ್ಲಮ್ ಸಂಬಂಧ ಬಿಟ್ಟಿನಿ. ಅವಸರಿಗೆ ಹೆಂಗಿದ್ರು ಸ್ವಲ್ಪ ದೊಡ್ಡವಾಗ ನಡಿತೈತಿ, ಓಂಕಾರಂದೇ ಒಂದ್ ಸ್ವಲ್ಪ ಯೋಚನೆ ಮಾಡ್ಕೇಸಿ ಬಿಟ್ಟಿನಿ. ನೋಡೋಣಂತ ಫ್ರೆಂಡ್ಸ, ಒಂದ್ ವೇಳೆ ಹೋಗುದ ಲಾಸ್ಟ್ ಮೂಮೆಂಟ್ ಒಳಗ್ ಏನಾದ್ರು ತಯಾರಾದ್ನಿ ಅಂತಂದ್ರ ಹೇಳಕ್ ಬರಲ್ಲ. ಮಮ್ಮಿ ಒಮ್ಮೆ ನಶಿನಾಗೆ ಎದ್ದ ನಡಿ ನಡಿ ಅಂತ ನಿಂತ್ಲು ಅಂದ್ರ ಮತ್ತ ಹೋಗ್ಲೇಬೇಕಾಗತ್ತ. ಮಮ್ಮಿ ಹೇಳೋದನ್ನು ಒಂದ್ ಅರ್ಥ ಇರ್ತೈತಿ. ಇಲ್ಲಿ ಅವ್ರಿಗ್ ಹೋಗಿಂದ ಈಗ ಅದ್ರಾಗ ನಮ್ ಮಂದಿ ಯಾರಾರ ಕರ್ಸ್ಕೊತೀನಿ ಅಂದ್ರ ಯಾರು ಸಿಗಂಗಿಲ್ಲ ನನ್ಗೆ. ಇವಾಗ ಹಳ್ಳಿ ಊರೊಳಗ್ನು ಯಾರಿಗ್ಯಾರ ಫೋನ್ ಮಾಡಿ ಕರ್ಸ್ಕೊತೀನಿ ಅಂದ್ರು, ಯಾಕಂದ್ರ ಎಲ್ಲಾರು ನಾಳೆ ಹುಬ್ಳಿಗ್ ಹೋಗಾರೆ ಅದಾರ ನೋಡ್ರಿ. ಅದ್ರಾಗ ಅದು ಅದು ಇದು ಮದ್ವಿ ದಿನ ಸರಿ ಇಲ್ಲ ಮುಂದ ಅಂತೇಳಿ ಎಲ್ಲಾ ಇಪ್ಪತ್ತಾರನೇ ತಾರೀಕಿನ ಒಳಗೇನೆ ಅದಾವಲ್ಲ. ಇವತ್ತೇ ಮೂರ, ನಾಳೆಗೆ ಎರಡ್ ಮದ್ವಿ ಅದಾವು, ಎಲ್ಲಾ ಬಿಟ್ಟು ಅಲ್ಲಿ ಹೊಂಟಾರ ಅವ್ರು, ಏನೋ ಗೊತ್ತಿಲ್ಲ. ಈ ಕಡೆ ನೋಡ್ರಿ ಫ್ರೆಂಡ್ಸ್, ತೋರಿಸ್ತೀನಿ ನಿಮಗ ಸಿಂಧು ಮೆಹಂದಿ ಹಚ್ಕೊಳಕತ್ತಾಳ.
ಇಲ್ಲಿ ನೋಡ್ರಿ ಸೃಷ್ಟಿ ಮೆಹಂದಿ ಹಚ್ಚಾಕತ್ತಾಳ.
ಸಿಂಧು ಏನ ಸೊಲ್ಲಾಪುರಕ್ಕೆ ಹೊಕ್ಕಾಳಂತ ನೋಡ್ರಿ, ಸವಿತಾಕ ಬರ್ತಾಳಲ್ಲ ಹಂಗೆ ಅವ್ರ ಜೊತೆಗೇನೆ ನಾನು ಸೊಲ್ಲಾಪುರಕ್ಕೆ ಹೊಕ್ಕಿನ ಅಂತೇಳಿ ಅಕ್ಕಿ ರೆಡಿ ಆಗ್ಯಾಳ. ಬಟ್ಟೆ ಎಲ್ಲ ಪ್ಯಾಕ್ ಆಗ್ಯಾವ ಸೃಷ್ಟಿ? ಆಗ್ಯಾವ? ಹ್ಮ್. ನಿಂದು ನಿಂದು ಹೋಗಾಕ ಒಂದೇ ಡ್ರೆಸ್ ಅನ್ನ ಉಟ್ಕೊಳ್ಳೋದು? ಎಲ್ಲಿ ಬಿಡು, ನಂದಾಗಿದ್ರೆ ರೆಡಿ ಮಾಡಾಕಿತ್ತು. ಇಲ್ಲಿಂದ ಹೋಗಕ್ ಡ್ರೆಸ್, ಅಲ್ಲಿಂದ ಸೀರೆ, ಹೌದಿಲ್ಲ? ಹ್ಮ್ ಹ್ಮ್.
ಯಾರೋ ಒಂದು.
ಎಲ್ಲಿ ಬಿಡವ ಸುಮ್ಮನೆ ಹೆಂಗಾರ ಆಗ್ಲಿ ಇಟ್ಕೋತೀನಿ. ರೂಢಿ ಆಗ್ಬೇಕಲ್ಲ ನನಗೂ. ನಾಳೆ ಗೋವಾಕ್ ಹೋಗಿ ನಾನು ಇಬ್ಬರನ್ನ ಹೆಂಗೆ ಇಟ್ಕೋತೀನಿ ಅಂತೇಳಿ.
ಒಮೇನ ಕಾಡಲ್ಲಂಟಿ.
ಒಮ್ಮೆ ಕಾಡಲ್ಲ, ಒಮ್ಮೆ ಸಣ್ಣವ ಅದಾನ ಸುಮ್ಮನೆ ಅಂತೇಳಿ ಯೋಚನೆ ಮಾಡತ್ತೀನಿ. ಮುಗೀತು ಮೆಹಂದಿದು. ತೋರ್ಸ್, ನೀಟಾಗಿ ತೋರ್ಸ್. ಹ್ಞೂ, ಹೆಂಗೆ ಚೋಳ್ರಿ ಸೃಷ್ಟಿ? ಟೈಮ್ ಎಷ್ಟಾಗೈತಿ ಇವಾಗ? ಹನ್ ಹತ್ತಾಗಕ್ಕೆ ಬಂದೈತಿ. ಹತ್ತಕ್ಕೆ ಹತ್ತೇ ನಿಮಿಷ ಕಮ್ಮಿ ಐತಿ. ಆಕಿಗೂ ಬೇಸರ ಆಗೈತಿ, ಹಂಗಾಗಿ ಸುಮ್ಮ ಸಿಂಪಲ್ಲಾಗಿ ಡಿಸೈನ್ ತಕ್ಕೊಂಡಾಳ. ಯಾಕಂದ್ರೆ ಆಕಿನೂ ತಕ್ಕೋಬೇಕು ನೋಡ್ರಿ. ಬಾಂಡೆ ತಿಕ್ಕಿ ತೊಳ್ಕೊತೀನಿ ಅಂಟಿ. ನಾಳೆ ನಾವು ಬೆಳಗ್ಗೆನೇ ಹೋದ್ವಿ ಅಂತಂದ್ರೆ, ಏಳು ಗಂಟೆ ಬಸ್ಸಿಗೆ ಹೋದ್ವಿ ಅಂತಂದ್ರೆ ಆಗಂಗಿಲ್ಲ ನಿನಗೆ ಅಂತೇಳಿ ಕೇಶಿ. ನನಗೆ ಅನ್ನಕಿನ್ನ ಮೇನ ಬಾಂಡೆ ಮನ್ಯಾಗಿದ್ರೆ ಚಲೋ ಅನ್ಸಲ್ಲ, ಹೋಗೋ ಮುಂದೆ ಎಲ್ಲ ಕೆಲಸ ಮಾಡೋದು ನಡಿತೈತಿ ನೋಡ್ರಿ. ಹಂಗಂತೇಳಿ ಬಾಂಡೆದೆಲ್ಲ ತಿಕ್ಕಿ ನಾನು ರಾತ್ರಿ ಹಚ್ಕೋತೀನಿ ಕುಂತ್ಕೊಂಡು ಅಂತ ಹೇಳ. ನೋಡ್ಬೇಕ್ರಿ ಏನಾಗುತ್ತಾ ಅಂತೇಳಿ. ಓಕೆ ಫ್ರೆಂಡ್ಸ, ಇಷ್ಟಂತ ಹೇಳಿ ನಾನು ನಿಮ್ಗೆ ಇನ್ನೂ ಏನಾದರೂ ವಿಡಿಯೋ ತೊಗೊಳೋದಾಗಿದ್ರೆ ತೊಗೊಂಡಿರ್ತೀನಿ, ಇರ್ಲಿಕ್ಕಂದ್ರೆ ಈ ವಿಡಿಯೋದಾಗನೇ ಬಾಯ್ ಹೇಳ್ತೀನಿ ನೋಡ್ರಿ ಫ್ರೆಂಡ್ಸ. ಪ್ಲೀಸ್ ನನ್ನ ವಿಡಿಯೋಕ್ಕೆ ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ.
ಹಾಯ್.
ಬಾಯ್.
ಬಾಯ್.